ಪಿಂಡ ಪ್ರದಾನ ಮಾಡೋದು ಮತ್ತೆ ಅಸ್ಥಿ ವಿಸರ್ಜನೆ ಮಾಡೋ ವಿಚಾರದಲ್ಲಿ ಖಾಸಗಿಯವರದ ಹಾವಳಿ ಜಾಸ್ತಿ ಆಗಿದೆ. ಈಗೇನು ಕಾವೇರಿ ಆರತಿ ಮಾಡ್ತಾರೆ, ಅದೇ ರೀತಿ ನೀವು ಸ್ನಾನಘಟ್ಟಗಳನ್ನ ಮಾಡಿ ನೀವು ಕೂಡ ಅದನ್ನ ಅಭಿವೃದ್ಧಿ ಪಡಿಸ್ಬೋದಲ್ವಾ ಅಂತ.
ಈಗ ಇವತ್ತು ಏನು ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದಿದ್ರು, ಅವ್ರ ಜೊತೆಯಲ್ಲಿ ನಾನು ಇದನ್ನ ಚರ್ಚೆ ಮಾಡಿದ್ದೇನೆ. ಅದಕ್ಕೊಂದು ಫುಲ್ ಸ್ಟಾಪ್ ಆಗ್ತಕ್ಕಂಥ ಕೆಲಸ ಆಗ್ಬೇಕು. ಏನಿವತ್ತು ನಾವು ಪ್ಲಾನಿಂಗ್ ಅಥಾರಿಟಿ ಅಂತ ಏನ್ ಮಾಡ್ತಾ ಇದೀವೋ ಅದನ್ನು ಸಹ ತೆಗೆದುಕೊಂಡು ಮಾಡ್ಬೇಕು ಅನ್ನೋದು. ಅದನ್ನ ನಾವು ಪಿಂಡ ಪ್ರದಾನ, ಅದು ನಾವು ಹಿಂದಿಂದ ನಮ್ಮ ಅದೊಂದು ಧಾರ್ಮಿಕ ಪದ್ಧತಿ, ನಾವು ಅದಕ್ಕೂ ಸಿಸ್ಟಮೆಟಿಕ್ ಆಗಿ ಸರ್ಕಾರನೇ ವ್ಯವಸ್ಥೆ ಮಾಡಬೇಕು. ಒಂದು ಕಡೆ ಏನು ಕಾಶಿಯಲ್ಲಿ ಏನ್ ಮಾಡಿದ್ದಾರೆ, ವಾರಣಾಸಿಯಲ್ಲಿ ಏನ್ ಮಾಡಿದ್ದಾರೆ, ಅದೇ ರೀತಿ ಪಶ್ಚಿಮವಾಹಿನಿಯಲ್ಲಿ ಬಿಡ್ತಕ್ಕಂಥದ್ದು, ಸಂಗಮ್ನಲ್ಲಿ ಬಿಡ್ತಕ್ಕಂಥದ್ದಕ್ಕೆ ವ್ಯವಸ್ಥೆ ಮಾಡಿ ಅದಕ್ಕೆ ಬೇಕಾದಂತ ಮೂಲಭೂತ ಸೌಲಭ್ಯಗಳನ್ನ ನಾವೇ ಒದಗಿಸ್ಕೊಟ್ಟು ನಾವೇ ಅದನ್ನ ಪುರಸಭೆ ಮುಖಾಂತರ ಯಾವ್ದ್ರ ಮುಖಾಂತರ ಮಾಡಬೇಕು. ಅದ್ರ ಮುಖಾಂತರ ಸಂಪನ್ಮೂಲ ಆ ಪುರಸಭೆಗಳಿಗೆ ಹೋಗ್ಬೇಕು ಅನ್ನುವಂಥ ನಿಟ್ಟಲ್ಲಿ ನಾನು ಡಿಸ್ಕಸ್ ಮಾಡಿದ್ದೇನೆ. ಅದಕ್ಕೇನಾರು ಒಂದು ಇದ್ರಲ್ಲೇ ಆದ್ರೆ ಒಂದು ನಿಮ್ಮ ಕಮಿಟಿ ಒಂದು ಮಾಡ್ತಾ ಇದಾರೆ, ಆ ಕಮಿಟಿ ಡಿಸ್ಕಸ್ ಮಾಡಿ ನೀವು ವರದಿ ಕೊಡಿ, ಅದನ್ನು ಮಾಡೋಣ, ಅದನ್ನು ಇದ್ರಲ್ಲೇ ಮಾಡ್ಕೊಡ್ತಕ್ಕಂಥದ್ದು ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದೆ.
ಕಾವೇರಿ ಆರತಿ ವಾರ ಪೂರ್ತಿ ಅಂತ ನಿಮ್ಮ
ಕಾವೇರಿ ಆರತಿ ಮಾಡ್ಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ಸಮಿತಿಯಲ್ಲಿ ನಾನು ಸಹ ಸದಸ್ಯನಿದ್ದೇನೆ. ಅದನ್ನ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಯಾರು ಬೆಂಗಳೂರು ನಗರ ನೀರು ಸರಬರಾಜು ಸಮಿತಿ ಇದಿದೆಯೋ ಅದರ ಅಧ್ಯಕ್ಷರನ್ನ ಅದಕ್ಕೆ ಅಧ್ಯಕ್ಷರು ಮಾಡಿದ್ದಾರೆ. ಅಲ್ಲಿ ತೀರ್ಮಾನ ಆಗ್ತದೆ. ಆ ತೀರ್ಮಾನ ಆದ್ಮೇಲೆ ನಾನು ನಿಮ್ಗೆ ಹೇಳ್ತೇನೆ.
ನಿಮ್ಮ ಅಭಿಪ್ರಾಯ?
ವೈಯಕ್ತಿಕವಾಗಿ ನಾನು ನನ್ನ ಅಭಿಪ್ರಾಯ ಹೇಳೋದಂತಂದ್ರೆ ವಾರದಲ್ಲಿ 3 ದಿವಸ ಕಂಪಲ್ಸರಿ ಮಾಡ್ಬೇಕು.
ಮತ್ತೆ ಈಗ ಅಲ್ಲಿಗೆ ನೋಡಕ್ ಬರ್ತಾರೆ ಟೋಲ್ ಅಲ್ಲಿ, ಈಗ ಟೋಲ್ ಚಾರ್ಜಸ್
ಎಲ್ಲಾನು ಟೋಲ್ ಚಾರ್ಜಸ್ ಇರ್ಬೋದು, ವೈಯಕ್ತಿಕವಾಗಿ ಇಲ್ಲಿ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಎಲ್ಲದಕ್ಕೂ ಒಂದೇ ಎಂಟ್ರಿ ಇರ್ಬೇಕು, ಒಂದೇ ಎಂಟ್ರಿ ಫೀಸು.
ಕೆಲವರು
ನಾನು ಸಮಿತಿಲಿ ಅದನ್ನೆಲ್ಲನೂ ನಾನು ಮಾತಾಡ್ತೇನೆ. ಒಂದೇ ಎಂಟ್ರಿ ಫೀಸ್ ಇರಬೇಕು, ಟೋಲ್ದಲ್ಲಿ ತಗೋಬೇಕು ಅಥವಾ ಎಂಟ್ರಿ ಫೀಸ್ ತಗೋಬೇಕು.
ಅವ್ರು ಗಾರ್ಡನ್ ಬರಲ್ಲ, ಬರೀ ಅದಕ್ಕೆ ನೋಡಕ್ ಬರ್ತಾರೆ. ಅವಾಗ
ಟೋಲಲ್ಲಿ ನಾವು ತೆಗೆದುಕೊಳ್ತಕ್ಕಂಥದ್ದು ಅವ್ರು ಏನ್ ಬ್ರಿಡ್ಜ್ ಮಾಡಿದೀವಿ, ಆ ಬ್ರಿಡ್ಜ್ಗೆ, ಆ ಬ್ರಿಡ್ಜ್ ಇನ್ನೂ ಮುಗ್ದಿಲ್ಲ.
ಆ ಬ್ರಿಡ್ಜ್ ಮತ್ತೆ
ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೊಟ್ಟಿರ್ತಕ್ಕಂಥದ್ದು. ಸುಮಾರು ಅಲ್ಲಿ ಕನೆಕ್ಷನ್ ಆಗೋದು ಆಗ್ತಕ್ಕಂಥದ್ದು ಕಡಿಮೆ ಇದೆ, ಅದ್ರ ಹೈಕ್ ಮಾಡಿದ್ದಾರೆ. ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಜೊತೆ ಮಾತಾಡಿ ಅದಕ್ಕೆ ಬೇಕಾದಂತ ವ್ಯವಸ್ಥೆ ಅದು ನಿಲ್ಲಿಸ್ತೇನೆ.
ಮತ್ತೆ ಹಿನ್ನೀರಲ್ಲಿ ಸುಮಾರು ಒತ್ತುವರಿಯಾಗಿ ರೆಸಾರ್ಟ್ಗಳು ನಿರ್ಮಾಣ ಆಗ್ತಾ ಇದೆ. ಅದು ಆಮೇಲೆ
ಈ ಬಗ್ಗೆ ಇವತ್ತಿನ ಸಭೆಯಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿ ನೇತೃತ್ವದ ಸಭೆಯಲ್ಲಿ ಹಿನ್ನೀರು ಮತ್ತೆ ಮುಂದೆ ಇರ್ತಕ್ಕಂಥ ಒತ್ತುವರಿ ಇರ್ಬೋದು, ರೆಸಾರ್ಟ್ಗಳಿರ್ಬೋದು, ರೆಸಾರ್ಟ್ಗಳಿಂದ ಬರ್ತಕ್ಕಂಥ ಕೆಟ್ಟ ನೀರನ್ನ ಶುದ್ಧೀಕರಿಸ್ತೇನೆ ಬಿಡ್ತಕ್ಕಂಥದ್ದು ಇರ್ಬೋದು, ಅವೆಲ್ಲವನ್ನ ತಡೀಲಿಕ್ಕೆ ಏನ್ ಬೇಕು ಅದನ್ನ ನೀವು ರಿಪೋರ್ಟ್ ಮಾಡಿ ನಾನು ಮಾಡ್ತೀನಿ ಅನ್ನೋದು ಮಾತು ಹೇಳಿ.
ಸುಮಾರು ಒತ್ತುವರಿ ಜಮೀನೇ ಮಾಡ್ತಾರೆ.
ನನ್ನ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.